ನನ್ನ ಹೆಸರು ಮುನಿರಾಜು ಅಂತೇಳಿ. ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸಮೇತನಹಳ್ಳಿ ಗ್ರಾಮದ ವಾಸಿಯಾಗಿದ್ದೇನೆ. ಮತ್ತು ಈ ಒಂದು ವಾರ್ಡ್ನಲ್ಲಿರ್ತಕ್ಕಂಥ ಏನು ಮಮತಾ ಮುನಿರಾಜು ಅವರ ಒಂದು ಮ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಏರಿಯಾ ಇದು. ಇಲ್ಲಿ ನಮಗೆ ಪ್ರತಿ ವರ್ಷ ಏನು ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಇದು ಒಂಬತ್ತನೇ ವರ್ಷದ ಒಂದು ವಿನಾಯಕ ಉತ್ಸವವನ್ನು ಎಲ್ಲ ನಮ್ಮ ವಾರ್ಡ್ನಲ್ಲಿರ್ತಕ್ಕಂಥ ಏನು ವಿನಾಯಕರ ಗೆಳೆಯ ಬಳಗದ ಹುಡುಗರು ಏನಿದ್ದಾರೆ ಅವರು ಬಹಳ ವಿಜೃಂಭಣೆಯಿಂದ ಈ ಒಂದು ವಾರ್ಷಿಕೋತ್ಸವವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಎಮ್ ಟಿ ಬಿ ನಾಗರಾಜಣ್ಣವರಾಗಿರ್ಬೋದು, ಬೆಳಕೆರೆ ನಾಗರಾಜಣ್ಣ ಆಗಿರ್ಬೋದು, ಇವರೆಲ್ಲರ ಮತ್ತು ಗ್ರಾಮಸ್ಥರ ಸಹಕಾರದೊಂದಿಗೆ ಭಾಳ ವಿಜೃಂಭಣೆಯಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ವರ್ಷದ ಒಂದು ಸ್ವಲ್ಪ ವಿಶೇಷ ಅಂತಂದರೆ ಶಿವನ ಒಂದು ಇದನ್ನು ಮೂರ್ತಿಯನ್ನು ಇಟ್ಟು ಆ ಒಂದು ಏನು
ಈಶಾ ಟೆಂಪಲ್ ಈಶಾ ಟೆಂಪಲ್ ಮಾದರಿ
ಈಶಾ ಟೆಂಪಲ್ ಮಾದರಿಯಲ್ಲಿ ಈ ಒಂದು ಕಲಾಕೃತಿಯನ್ನು ಮಾಡಿ ಗಣೇಶವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಇದು ಒಂದು ನಾಲ್ಕು ದಿನಗಳ ಕಾಲ, ನಾಲ್ಕನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿ ದಿನವೂ ಕೂಡ ಇವರು ವಿಶೇಷ ಪೂಜೆಗಳನ್ನು ಮಾಡಿ ಅನ್ನ ಸಹ ಪ್ರಸಾದಗಳನ್ನು ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಏನು ವಿನಾಯಕರ ಗೆಳೆಯ ಬಳಗೆ ಏನು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗೋದಕ್ಕೆ ದೇವರು ವಿನಾಯಕ ಅವರಿಗೆ ಹೆಚ್ಚು ಶಕ್ತಿಯನ್ನು ತುಂಬಲಿ, ಅದಕ್ಕೆ ಬೇಕಾದಂತಹ ಸಹಕಾರವನ್ನು ನಾವೆಲ್ಲರೂ ಕೂಡ ಕೊಡೋಣ ಅಂತ ಹೇಳ್ತಾ ನಮ್ಮ ಗ್ರಾಮಸ್ಥರು ಏನು ಎಲ್ಲ ನಾಗರಿಕರಿದ್ದಾರೆ ಇದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾಕಂತಂದರೆ ಇಲ್ಲಿ ಗಣೇಶ ಉತ್ಸವ ಮಾಡಬೇಕು ಅಂತಂದರೆ ಅದಕ್ಕೆ ಆದಂಥ ಒಂದು ರೂಪರೇಷೆಗಳನ್ನು ಮಾಡ್ಕೊಂಡಿರ್ತಾರೆ. ಜಾಗ ಬೇಕಾಗುತ್ತೆ, ಅಥವಾ ಒಂದು ಊಟದ ವ್ಯವಸ್ಥೆ ಮಾಡಬೇಕಾಗುತ್ತೆ, ಮತ್ತು ಇಲ್ಲಿ ಯಾವುದೇ ರೀತಿ ಇನ್ನೊಂದು ಕಾರ್ಯಕ್ರಮಗಳಿಗೆ ತೊಂದರೆ ಆಗಬಾರ್ದು. ಆ ಗಣೇಶನ ದೇವಸ್ಥಾನ ಮಾಡ್ತಂದರೆ ಬೇರೆ ಇಲ್ಲಿ ಊರಿನ ಒಂದು ಗಣೇಶ ಕೂಡ ಇಟ್ಟಿರ್ತಾರೆ, ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲಾಖೆಯವರನ್ನು, ಪೊಲೀಸ್ ಇಲಾಖೆಯವರು ಅವರ ಒಂದು ಸಹಕಾರ ಏನು ಕೊಡ್ತಾರೆ ನಮಗೆ, ಅವರ ಅನುಮತಿ ಮೇರೆನೂ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಅದು ಅದೇ ಒಂದು ದಿನಾಂಕದಲ್ಲಿನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಏನೇನು ಕಾರ್ಯಕ್ರಮಗಳು ಮಾಡಿದ್ದೀರಾ ಸರ್? ಏನೇನು ಕಾರ್ಯಕ್ರಮ ನಡೀತಾ ಪ್ರತಿ
ಈ ಹಿಂದೆ ಕೂಡ ಮಾಡ್ದಂಗೆನೇ ಏನೋ ರಂಗೋಲಿ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಯಾರು ಮಕ್ಕಳು ಅದರಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಂಥವ್ರು ಕೂಡ ಬಹುಮಾನವನ್ನು ಕೊಡ್ತಾಯಿದ್ರು. ಮತ್ತು ಇನ್ನೂ ಒಂದಷ್ಟು ಹಿಂದೆ ಎಲ್ಲ ಏನು ಮಾ ಯಾವುದದು ಎಣ್ಣೆ ಮರ, ಅದಕ್ಕೆ ಒಂದು ಕಾರ್ಯಕ್ರಮಗಳನ್ನು, ಸ್ಪರ್ಧಾ ಕಾರ್ಯಕ್ರಮಗಳನ್ನು ಮಾಡಿ ಅದರಲ್ಲೂ ಗೆದ್ದವರಿಗೆ ಬಹುಮಾನವನ್ನು ಕೊಡ್ತಾಯಿದ್ರು.
ಹೌದು.
ಅಂದರೆ ಒಂದು ರೀತಿಯಲ್ಲಿ ಏನು ವಿನಾಯಕನ ಉತ್ಸವ ಅನ್ನೋದು ಏನೋ ನಮ್ಮ ಒಂದು ಸಂಪ್ರದಾಯ, ಅದು ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಹುಡುಗರು ಏನು ಮಾಡ್ತಿದ್ದಾರೆ, ಭಾಳ ವಿಜೃಂಭಣೆಯಿಂದ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ನಮ್ಮ ವಾರ್ಡ್ನಲ್ಲಿ ಮಾಡ್ತಾ ಇರೋದಕ್ಕೆ ನನ್ನ ವತಿಯಿಂದ ಹಾಗೆ ನನ್ನ ಇವರು ಒಂದು ನಮ್ಮ ಮನೆ ಮನೆ ವತಿಯಿಂದ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಅವ್ರಿಗೆಲ್ಲ ಒಳ್ಳೆಯದು.
ಈ ಒಂದು ವಿನಾಯಕ ಗೆಳೆಯರ ಬಳಗದ ಒಂದು ಉತ್ಸವ ಏನು ನಡೀತಾ ಇದೆ, ಅದು ಈ ಒಂದು ವಿನಾಯಕರ ಗೆಳೆಯರ ಬಳಗ ಅಂತಂದರೆ ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ದಾರೆ ಎಲ್ಲ ಇದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥವ್ರು ಇದ್ದಾರೆ. ಇದರಲ್ಲಿ ನಾನು ಹೆಸರುಗಳನ್ನು ಹೇಳೋಕ್ಕೋಗಲ್ಲ. ಮೇನ್ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಎಮ್ ಟಿ ಬಿ ನಾಗರಾಜಣ್ಣ ಆಗಿರ್ಬೋದು, ಬೆಳಕಿನ ನಾಗರಾಜಣ್ಣ ಆಗಿರ್ಬೋದು, ಅವರ ಒಂದು ಸಹಕಾರದೊಂದಿಗೆ ಎಲ್ಲ ನಮ್ಮ ಬೀರೇಶ್ ಆಗಿರ್ಬೋದು, ಮನೋಜ್ ಆಗಿರ್ಬೋದು, ಸಿದ್ದೇಶ್ ಆಗಿರ್ಬೋದು, ಶಂಕರ್ ಪ್ರಸಾದ್ ಆಗಿರ್ಬೋದು, ಇಲ್ಲಿ ಏನು ಈ ಫೋಟೋದಲ್ಲಿ ಎಲ್ಲ ಇದ್ದಾರೆ, ಇವರೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಕೊಂಡು ಮಾಡ್ಕೊಳ್ತಾ ಹೋಗ್ತಿದ್ದಾರೆ.